ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಈ ಆಸ್ಪತ್ರೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ ಎನ್ನುವಂತ ಬಹುಶಃ ಡಾಕ್ಟರು ನಿರಂತರವಾಗಿ ಸಲ್ಲಿಸಿರುವಂತ ಸೇವೆ. 26 ವರ್ಷಗಳ ಕಾಲ ಕೆಆರ್ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿ ಒಟ್ಟು 36 ವರ್ಷ ಸರ್ಕಾರಿ ಸೇವೆಯನ್ನ ಡಾಕ್ಟರ್ ಲಕ್ಷ್ಮೇಗೌಡರು ಸಲ್ಲಿಸಿದ್ದಾರೆ. ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲೇಬೇಕು. ಇಲ್ಲಿದ್ದಾರೆ ಬಹಳಷ್ಟು ಜನ ಇದ್ದೀರಿ. ಲಕ್ಷ್ಮೇಗೌಡರು ಯಾಕೆ ಇಷ್ಟೊಂದು ಪ್ರೀತಿಸ್ತಾರೆ ಎಲ್ಲ ಜನ ಅಂತಂದ್ರೆ, ಕೆಆರ್ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿರುವಂತವರು ಎಲ್ಲರಿಗೂ ಗೊತ್ತಿದೆ ಎಷ್ಟು ಒಳ್ಳೆಯವರಿದ್ದಾರೆ, ಎಷ್ಟು ಕೆಟ್ಟವರಿದ್ದಾರೆ ಅನ್ನೋದು ಗೊತ್ತಿದೆ ನಿಮಗೆ. ಆದ್ರೆ ಕೆಆರ್ ಆಸ್ಪತ್ರೆಯಲ್ಲಿ ಸರ್ಕಾರಿ ಕೆಲಸಕ್ಕೆ ಸೇರಿದ ದಿನದಿಂದ ನಿವೃತ್ತಿಯಾಗುವ ದಿನದವರೆಗೆ ಒಂದೇ ಒಂದು ನಯಾ ಪೈಸೆಯನ್ನ ಯಾರಿಂದಲೂ ಪಡೆಯದಂತೆ ಚಿಕಿತ್ಸೆ ನೀಡಿದಂತ ಮಹಾನುಭಾವ ಅಂತಂದ್ರೆ ಡಾಕ್ಟರ್ ಲಕ್ಷ್ಮೇಗೌಡರು. ಅವ್ರು ಯಾವತ್ತೂ ಯಾರಿಂದಲೂ ನಿರೀಕ್ಷೆ ಮಾಡದಂತೆ ದುಡಿತಾ ಇದ್ದಾರೆ. ಈ ಕಾರಣಕ್ಕಾಗಿ ಇವತ್ತು ಡಾಕ್ಟರ್ ಲಕ್ಷ್ಮೇಗೌಡರು ಇಷ್ಟೆಲ್ಲ ಇವತ್ತು ಈ ಆಸ್ಪತ್ರೆ ನಿರ್ಮಾಣ ಆಗಿದೆ ಅಂತಂದ್ರೆ ಬಹುಶಃ ಅವರ 36 ವರ್ಷದ ಪರಿಶ್ರಮದಿಂದ ನಿರಂತರವಾಗಿ ದುಡಿದಂತ ದುಡಿಮೆಯಿಂದ ಈ ಆಸ್ಪತ್ರೆಯನ್ನ ಇವತ್ತು ನಿರ್ಮಾಣ ಮಾಡಿದ್ದಾರೆ. ಇಂಥ ಆಸ್ಪತ್ರೆಯ ಈ ಕಾರ್ಯಕ್ರಮಕ್ಕೆ ಬಂದಿರುವಂತ ತಮ್ಮೆಲ್ಲರನ್ನ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಕಾರ್ಯಕ್ರಮದ ಮೊದಲಿಗೆ ಪ್ರಾರ್ಥನೆಯನ್ನು ಮಾಡಬೇಕು ಅಂತ.
ವರದ ಶ್ರೀ ಮಹಾಗಣಪತಿ, ಅಭೀಷ್ಟವರದ ಶ್ರೀ ಮಹಾಗಣಪತಿ, ಅಭೀಷ್ಟವರದ ಶ್ರೀ ಮಹಾಗಣಪತಿ, ಆದ್ಯಂತರಹಿತ ಪತೆ, ಅಭೀಷ್ಟವರದ ಶ್ರೀ ಮಹಾಗಣಪತಿ, ಆಗಮವೇಂತರಹಿತ ಪತೆ, ಅಭೀಷ್ಟವರ ಗಣಪತಿ. ಕಪೀಂದ್ರ ರವಿ ವಿನುತ, ರವಿ ವಿನುತ, ಕಪೀಂದ್ರ ರವಿ ವಿನುತ ಕನಕಮಯ ದಿವ್ಯ, ಕಪೀಂದ್ರ ರವಿ ವಿನುತ ಕನಕಮಯ ದಿವ್ಯ ಚರಣ ಕಮಲ ಮುನನಮ್ಮೀತಿ ನಾಭೀಷ್ಟವರದ ಶ್ರೀ ಮಹಾಗಣಪತಿ. ಮುಕ್ತಿ ಮಾರ್ಗమునకు మొదటి దైవముని సుముఖతో భక్తుల వారికి ముక్తి మార్గమునకు మొదటి దైవముని శక్తి సుముఖతో భక్తుల వారికి సిద్ధి బుద్ధివర, సిద్ధి బుద్ధివర, ఆ సిద్ధి బుద్ధివర ఫలమూలొసగే, సిద్ధి బుద్ధివర ఫలమూలొసగే సద్గురు శ్రీ త్యాగరాజు పొగడినాభీష్టవరద శ్రీ మహాగణపతి ఆగమ వేదాద్యంతరహిత పతే అభీష్టవరద శ్రీ మహాగణపతి.
ಆಸ್ಪತ್ರೆಯನ್ನ ಮಾಡೋದಕ್ಕೆ ಕಾರಣ ನನ್ನ 40 ವರ್ಷ ದುಡಿಮೆ. ನನ್ನ ಮಕ್ಕಳು ಎಲ್ಲ ಫ್ರೀ ಸೀಟ್ ತಗೊಂಡು ಓದಿದ್ರು. ನಂದೇನೋ 36 ವರ್ಷ 40 ವರ್ಷದ ನಮ್ಮಿಬ್ಬರ ದುಡಿಮೆ ಈ ಏನು ನಾವು ಸೊಸೈಟಿ ಕೊಟ್ಟಿದ್ದೀವಿ, ಅದನ್ನು ವಾಪಸ್ ಕೊಡಬೇಕು ಅಂತ ಒಂದೇ ಉದ್ದೇಶದಿಂದ ಈ ಒಂದು ಆಸ್ಪತ್ರೆ ನಿರ್ಮಾಣ ಆಗಿದೆ. ಆಸ್ಪತ್ರೆ ಸುಲಕ್ಷಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಇದು ಹೆಸರನ್ನ ಹುಡುಕೊಂಡು ಹೋದಾಗ ಏನ್ ಮಾಡೋದು ಏನ್ ಮಾಡೋದು, ನನ್ನ ಕೊನೆಯ ಮಗಳು ಅದನ್ನೇ ಅವಳೇ ಕಾಯಿನ್ ಮಾಡಿದ್ದು. ಸುಲಕ್ಷಾ, ಇಂಗ್ಲೀಷ್ನಲ್ಲಿ ಸುಲಕ್ಷಾ, SU ಅಂದ್ರೆ ಸುಮಂಗಳ, ಲಕ್ಷ್ಮೇಗೌಡ ಇಲ್ಲಿ ಲಕ್ಷ್ಮೇಗೌಡ, ಹಂಗೆ ಅನನ್ಯ, ಅನುಷ, ನನ್ನ ಮಕ್ಕಳು ಎಲ್ಲ ಹೆಸರು ಬರೋಂಗೆ. ಕೊನೆಗೆ ನನ್ನ ಅಳಿಯ ಅಲ್ಲಿ ಇನ್ನೂ ಮದುವೆ ಆಗಲಿಲ್ಲ, ಹಂಗೂ ಅವನ ಹೆಸರು ಹೆಚ್ಚು ಸೇರ್ಕೊಂಡಿದೆ ಅಲ್ಲಿ. ಅಳಿಯಾನು ಬಂದು ಅವನು ಜೈಪುರದಲ್ಲಿ, ಅವನು highly qualified intelligent Karnataka all India ಸೀಟ್ನಲ್ಲಿ ಜೈಪುರದಲ್ಲಿ ಏಮ್ಸ್ ಇದರಲ್ಲಿ SMS ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಆರ್ಥೋಪೆಡಿಕ್ ಮುಗಿಸ್ಕೊಂಡ್ಬಂದಿದ್ದಾನೆ. ನನ್ನ ದೊಡ್ಡ ಮಗಳು ಕೂಡ ಇದೇ ತಾನು 24 hours in 7 days ನಮ್ಮ ಜನಗಳು ನಮ್ಮ ಸೇವೆಗೆ ನಮ್ಮ ಮಕ್ಕಳು ಅನ್ಸಲ್ಲಿ ನನ್ನ ಮಕ್ಕಳು ಕೇಳಿದೆ, ಏನಾದರೂ ನಿಮಗೆ ಹೊರಗಡೆ ಹೋಗೋ ಇದಿದೆಯಾ, ಇಂಗ್ಲೆಂಡ್ ಅಮೆರಿಕ ಏನಾದ್ರು ಹೋಗ್ತೀರಾ ಅಂತ. ಇಲ್ಲಪ್ಪ, ನಿಮ್ಮ ಜೊತೆ ಇರ್ತೀವಿ, ನಮ್ಮ ಜನಗಳನ್ನೇ ಸರ್ವಿಸ್ ಮಾಡ್ತೀವಿ ಅಂತ ಕೂತ್ಕೊಂಡು ಹೇಳಿದಾಗ ನಾನು ಏನಕ್ಕೆ ಈ ಆಸ್ಪತ್ರೆಯನ್ನ ಇಲ್ಲಿ ಮಾಡಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ಎಷ್ಟೇ ಕಷ್ಟ ಆಗಲಿ ಇದನ್ನ ಮಾಡೇ ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡಿ ಇದೊಂದು ಆಸ್ಪತ್ರೆ ಬಂದಿದೆ. ಈ ಒಂದು ದಿವಸ ನಮ್ಮ ಭಾಗ್ಯ ಅಂತ ಹೇಳ್ಕೊಳ್ತೀವಿ. ಈ ಸಂದರ್ಭದಲ್ಲಿ ನಾನು ನಮ್ಮ ಆದಿಚುಂಚನಗಿರಿ ಮಹಾ ಸಂಸ್ಥಾನ ಮಠದ ಮಠಾಧ್ಯಕ್ಷರಾದಂಥ ಆಗಿದ್ದಂಥ ಶ್ರೀ ಶ್ರೀ ಬಾಲಗಂಗಾಧರ ಸ್ವಾಮೀಜಿಯವರ ನೆನಪಿಸ್ಕೊಂಡು ಹಾಗೂ ನಮ್ಮ ಪೂಜ್ಯ ತಂದೆಯವರು ಸುಬ್ಬೇಗೌಡರು ಈಗಿಲ್ಲ, ಅವರು ನೆನೆಸ್ಕೊಂಡು, ನಮ್ಮ ದೊಡ್ಡಪ್ಪ MLA ಕೆಂಪೇಗೌಡರು 3 ಸರಿ MLA ಆಗಿದ್ರು. ಅವರ ಸಹ ನಮಗೆ ಅವರ ಉತ್ತೇಜನವೂ ಬಹಳ ಮುಖ್ಯ ಆಗಿತ್ತು ನಾನು ಈ ಸ್ಥಿತಿ ಬರಬೇಕಾದ್ರೆ. ನೆನೆಸ್ಕೊಂಡು ನಮ್ಮ ದೊಡ್ಡಪ್ಪ ನಮ್ಮ ಕೆಂಪೇಗೌಡರು, ಇವೆಲ್ಲ ನಮ್ಮ ತಾತ ಕರಿಪುಟ್ಟೇಗೌಡರು ಅಂತ ಅವರು ಕಷ್ಟದಿಂದ ಬಂದವರು. ಅವರೆಲ್ಲ ಪಾಠ ಹೇಳ್ತಿದ್ರು ನಮಗೆ ಎಷ್ಟು ಕಷ್ಟ ಇದೀವಿ ಅಂತ. ಅದೆಲ್ಲ ನೆನೆಸ್ಕೊಂಡು ನಮ್ಮಮ್ಮ ಇಲ್ಲೇ ಕೂತಿದ್ದಾರೆ, ಸೀತಮ್ಮ, ಇವರೆಲ್ಲರ ಒಂದು ಆಶೀರ್ವಾದದಿಂದ ಈ ಒಂದು ಹಾಸ್ಪಿಟಲ್ ನಿರ್ಮಾಣ ಆಗಿದೆ ಅಂತೇಳಿ ನನ್ನ ನೆನೆಸ್ಕೊಂಡು ಈ ಒಂದು ಸಮಾರಂಭದಲ್ಲಿ ಈ ಒಂದು ಆಸ್ಪತ್ರೆಯ ಉದ್ಘಾಟನೆ ಸಮಾರಂಭ ನವೆಂಬರ್ 30 6:30ಕ್ಕೆ ನಿಗದಿಯಾಗಿದ್ದು, ಈ ಉದ್ಘಾಟನೆಗೆ ನಮ್ಮ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಆಂಚಗಿ ಕ್ಷೇತ್ರ ಮಹಾಸಂಸ್ಥಾನ ಮಠದ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮಿಗಳು ಬಂದಿದ್ದಾರೆ. ಅವರಿಗೆ ನನ್ನ ಭಕ್ತಿಪೂರ್ವಕವಾಗಿ ನಾನು ನಮಿಸುತ್ತಾ ಅವರ ಪಾದಕ್ಕೆ ಅರ್ಪಿಸುತ್ತಾ ಸ್ವಾಗತಿಸ್ತೇನೆ. ಪೂಜ್ಯ ಶ್ರೀ ಶ್ರೀ ಸೋಮನಾಥ ಸ್ವಾಮೀಜಿಗಳು ಕಾರ್ಯದರ್ಶಿಗಳು ಇಲ್ಲಿಗೆ ಆಗಮಿಸಿದ್ದಾರೆ. ಅವರು ಕೂಡ ನಾನುವಂತ ಮಾಜಿ ಸಚಿವರು ಹಾಗೂ ಮಾನ್ಯ ಶಾಸಕರು ಚಾಮುಂಡೇಶ್ವರಿ ವಿಧಾನ ಕ್ಷೇತ್ರ GT Deve Gowda ಅವರು ನಮಗೆ ಒಂದು ರೀತಿ ಏನಂತಂದ್ರೆ ಅದು ಬಲ, ನಮ್ಗೆ ಅವರಿದ್ರೆ ಒಂದರ ಬಲ ಇದ್ದಂಗೆ. ಇಲ್ಲಿ ಏನೇ ಆದ್ರೂ ಏನ್ ಕೇಳಿದ್ರು ಕೂಡ ಏ ಹೋಗಿ ಡಾಕ್ಟ್ರೆ ಮಾಡಕ್ಕೆ ಒಂದು ಒಂದು ಅವ್ರು ಇರೋದು ಒಂದು ನಮಗೆ ಒಂದು ಈ ಒಂದು ಇದರಲ್ಲಿ ಒಂದು ಬಲ ಇದ್ದಂಗೆ. ಯಾವಾಗಲೂ ಕೂಡ ನನ್ನ ಸ್ಫೂರ್ತಿಯಾಗಿ ಪ್ರೋತ್ಸಾಹ ಮಾಡ್ತಾರೆ. ಅದರಿಂದ ಅವ್ರು ಮೀಟ್ ಮಾಡಿದಾಗ ಅವ್ರು ಅನ್ಸುತ್ತೆ, ಏ ಬನ್ನಿ ಡಾಕ್ಟ್ರೆ, ಅವ್ರು ಒಂದ್ಸರಿ ಕರೆದೋದಾಗ ಆರಾಗ್ತದೆ, ನಮ್ಗೆ ಸನ್ಮಾನ ಮಾಡಕ್ ಬಂದಿದ್ದೀರಾ ನೀವು, ನಮ್ಗೇನು ಗೌರವನ ಹಾಳು ಮಾಡಕ್ ಬಂದಿದ್ದೀರಾ, ಇವೆಲ್ಲ ತಗೊಂಡೋಗಿ. ಹುದ್ದೆನಲ್ಲಿ ಒಂದು ಗೌರವಪೂರ್ವಕವಾಗಿ ನಿವೃತ್ತಿ ಆಗ್ಬೇಕಾದ್ರೆ ಅವರೇ ಕಾರಣ. ದೊಡ್ಡಪ್ಪ 3 ಸರಿ ಮೇಲಾಗಿದ್ರು. ಅವ್ರಿಗೆ ಆಗ ಕೇಳಿದಾಗ ನನಗೆ ಇದರಿಂದ ಹೆಲ್ತ್ ಕಡೆಯಿಂದ ಎಜುಕೇಶನ್ ಸೈಡ್ಗೆ ತಗೊಳ್ಳಿ ಅಂದಾಗ ದೊಡ್ಡಪ್ಪನವ್ರ ಕೈಲಿ ಪಾಪ ಆಗ ದೊಡ್ಡಪ್ಪ ಅವರು ಬಹಳ ಸತತವಾಗಿ ಪ್ರಯತ್ನ ಪಟ್ಟರು. ಆಗ ಕಾಗೋಡು ತಿಮ್ಮಪ್ಪನವ್ರು ಬಹಳ ಸ್ಟ್ರಿಕ್ಟ್ ಆಗಿದ್ರು, ಕೊಡ್ಲಿಲ್ಲ. ಆಗ 3 ವರ್ಷ ನಾನು ಅಲ್ಲೇನೆ MD ಮುಗಿದ ಮೇಲೂ ಕೂಡ ನಾನು ಅಲ್ಲಿ ಬೇರೆ ಕಡೆ ಕೆಲಸ ಮಾಡಿದೆ. ನಮ್ಮ ಪುಟ್ಟರಾಜ್ ಅವರು ನಮ್ಮ ಬ್ರದರು MLA ಬಂದ ತಕ್ಷಣ ಮೀಟ್ ಮಾಡಿದಾಗ ಏ ಕೊಡಿ ಡಾಕ್ಟ್ರೆ ಅಂತೇಳಿ ನನ್ನನ್ನು ವಿತಿನ್ ಏನು ಒಂದು ದಿವಸನೂ ಕೂಡ ನಾನು ಕನ್ನಡ ಅಲ್ಲಿ ಬೆಂಗಳೂರು ನೋಡೇ ಇಲ್ಲ. ಆರ್ಡರ್ ತಂದ್ಕೊಟ್ರು ನನಗೆ ಓಡಿ ಲೆಕ್ಚರ್ ಆಗಿ. ತಂದ್ಕೊಟ್ಟಿಲ್ಲ ಅಂದ್ರೆ ಮೋಸ್ಟ್ಲಿ ನಾನು ಲೆಕ್ಚರ್ ಆಗೋ ಇರ್ತಿರ್ಲಿಲ್ಲ, ಒಂದು ಪ್ರೊಫೆಸರ್ ಆಗಿ ಮೈಸೂರಿನಲ್ಲಿ 25 ವರ್ಷ ಕಳೆಯೋಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಅವರ ಒಂದು ಇದು ನಾವು ಜೀವನ
ಅಣ್ಣವರೇ,
ಹಾಗೆಯೇ ನಮ್ಮ ಡಾಕ್ಟರ್ ಶೇಖರ್ ಅವರು ಬಂಧುಗಳಾಗಿ ಮೈಸೂರಿನಲ್ಲಿ ಅವರದೇ ಆದಂತಹ ಡಾಕ್ಟರ್ ವೃತ್ತಿಯಲ್ಲಿ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಹಿರಿಯರಾದಂತಹ ಮಾದೇವಣ್ಣವರು ವೇದಿಕೆಯಲ್ಲಿದ್ದಾರೆ. ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತಾಡಿದಂತಹ ನಮ್ಮ ಡಾಕ್ಟರ್ ಲಕ್ಷ್ಮೇಗೌಡರು ಎಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಬಹುತೇಕ ನಾನಾದರೂ ಭಾವಿಸಿದ್ದೇನೆ, ಅವರು ಡಾಕ್ಟರ್ ಆಗಿ ಹೆಚ್ಚಿನ ವ್ಯಾಸಂಗ ಮಾಡಿ ಮೈಸೂರಿಗೆ ಬಂದಂಥದ್ದು ಈ ಭಾಗದ ಬಡವ ಜನರ ಭಾಗ್ಯ ಅಂತೇಳಿ ನಾನು ಭಾವಿಸಿದ್ದೇನೆ. ನಾನು ಪ್ರಥಮ ಬಾರಿ ಶಾಸಕನಾಗಿ ಹೋದಂತ ಸಂದರ್ಭದಲ್ಲಿ 2004ರಲ್ಲಿ ಧರ್ಮಸಿಂಗ್ ಅವರು ಮುಖ್ಯಮಂತ್ರಿಗಳು. ನಾವು ಸಹ ಅದರ ಹಿಂದಿನ ವರ್ಷ ಪೂಜ್ಯ ಕೆಂಪೇಗೌಡರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಹಲವಾರು ಬಾರಿ ನಾವು ಬೆಂಗಳೂರಿಗೆ ಹೋಗಿ ಅವ್ರನ್ನ ಮೈಸೂರು ತರಬೇಕು ಅಂತ ಪ್ರಯತ್ನ ಮಾಡಿದ್ವಿ. ಆಗಿನ ಆರೋಗ್ಯ ಮಂತ್ರಿಗಳು ಬಹಳ ಸ್ಟ್ರಿಕ್ಟು, ಫೈಲ್ ತೆಗೆದ ಮೇಲೆ ಇಳಿಸ್ಬಿಟ್ಟಿದ್ರು. ನಾನು ಕಾಯ್ತಾ ಇದ್ದೆ, ಆ ಸನ್ನಿವೇಶಗಳು ನೋಡಿದ್ನಲ್ಲ. ಒಂದೇ ವಾರದಲ್ಲಿ ಧರ್ಮಸಿಂಗ್ ಅವ್ರ ಹತ್ರ ಆರೋಗ್ಯ ಇಲಾಖೆಯ ಖಾತೆ ಇತ್ತು. ಒಂದೇ ಗಂಟೆಯಲ್ಲಿ ನಮ್ಮ ನಾಯಕರಾದಂತಹ ಕುಮಾರಣ್ಣ ಅವ್ರನ್ನ ಕರ್ಕೊಂಡು ಹೋಗಿ ಆರ್ಡರ್ ಮಾಡಿಸಿ ಸಂಜೆ ಒಳಗೆ ಆರ್ಡರ್ ತಂದುಕೊಟ್ಟು ಅವರು ಮೈಸೂರಿಗೆ ಬರುವಂತ ಒಂದು ವ್ಯವಸ್ಥೆನ ಮಾಡಲಿಕ್ಕೆ ಅವಕಾಶ ಆಯಿತು. ಬಹುತೇಕ ಅವರು ಬಂದ ಆ ಗಳಿಗೆಯಿಂದ, ಅದರಲ್ಲೂ ಹಳೆ ಮೈಸೂರು ಪ್ರಾಂತ್ಯದ ನನ್ನ ಬಡವ ರೋಗಿಗಳಾಗಿ ಬರ್ತಕ್ಕಂಥವರ ಹೆಚ್ಚಿನ ಚಿಕಿತ್ಸೆಯನ್ನ ಅವ್ರು ಮಾಡೋದ್ರ ಮುಖಾಂತರ ಇವತ್ತು ಇಂಥ ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ಇವತ್ತು ಸಹ ನಾವೆಲ್ಲ ಬಹಳ ಚಿಕ್ಕ ವಯಸ್ಸಿನಿಂದ ನಮ್ಮ ಅಮ್ಮ ಇಲ್ಲಿ ಕೂತಿದ್ದಾರೆ. ಅವರು ಮುಳಬಾಗಿಲು ಕುಲದೇವಿಲಿದ್ದಾಗ, ಕುಲದೇವಿ ಒಂದು ಹಳ್ಳಿಲಿ ಡಾಕ್ಟರ್ ಆಗಿರೋ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಅವ್ರನ್ನ ಎಲ್ಲಾರು ಟೂರ್ ಕರ್ಕೋಬೇಕಾದ್ರೆ ನಾನು ಕೊಯಮತ್ತೂರಿನಿಂದ ಆ ಕಾಲದಲ್ಲಿ 88, 89ರಲ್ಲಿ ಬಕೆಟ್ ಸೀಟ್ ಮಾಡಿ ಒಂದು ಕಾರ್ ತರಿಸಿದ್ದೆ. ನಮ್ಮ ತಿರುಪತಿ ಬೆಟ್ಟನ ಭಾನುವಾರ ಬಂತು ಅಂದ್ರೆ ಅವ್ರನ್ನ ಕರ್ಕೊಂಡು ಬೆಟ್ಟ ಹತ್ತ ಕರ್ಕೊಂಡು ಹೋಗಿ ತಿರುಪತಿ ಬೆಟ್ಟನ. ಅಷ್ಟರ ಮಟ್ಟಿಗೆ ಬಹಳ ಚಿಕ್ಕ ವಯಸ್ಸಿನಿಂದ ನಾವೆಲ್ಲರೂ ಜೊತೆಲಿ ಬೆಳೆದಂತವ್ರು. ಇವತ್ತು ಇಂಥ ಉತ್ತಮವಾಗಿ ಮುಂದಿನ ದಿನಗಳಲ್ಲಿ ಇಡೀ ಕುಟುಂಬ, ಡಾಕ್ಟ್ರು, ಅವರ ಶ್ರೀಮತಿಯವರು, ಅವರ ಮಕ್ಕಳು, ಅಳಿಯಂದ್ರು ಇವತ್ತು ಅತ್ಯುತ್ತಮವಾದಂತಹ ಸೇವೆಯನ್ನ ಮಾಡಲಿಕ್ಕೆ ಇವತ್ತು ಸಜ್ಜಾಗಿ ನಿಂತಿದ್ದಾರೆ. ಮತ್ತು ನಾನಾದ್ರೂ ಭಾವಿಸಿದ್ದೇನೆ, ಜಿ.ಟಿ. ದೇವೇಗೌಡರು ನಮ್ದು ಬ್ಲಾಕ್ ಲಿಸ್ಟ್ ಹೋಗುತ್ತೆ ಫೋನು. ಯಾಕೆ ಅಂತ ಹೇಳಿದ್ರೆ ನಮ್ಮ ಹೊಡೆತ ಏನಾರು ಅವ್ರು ಬಿದ್ರೆ ಪ್ರತಿದಿನ ಬರೀ ಹಾಸ್ಪಿಟ್ಲ್ಗೆ ಹೋಗಿ ನಾವು ಬಿಲ್ ಕಮ್ಮಿ ಮಾಡ್ಸೋದೇ ನಮ್ ಕೆಲಸ. ಅದಕ್ಕೋಸ್ಕರ ನಮ್ಮ ಎರಡು ಜಿ.ಟಿ. ದೇವೇಗೌಡರು ನಮ್ದು ಬ್ಲಾಕ್ ಲಿಸ್ಟ್ ಹಾಕ್ಬಿಡುತ್ತೆ ಒಳ್ಳೇದು ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು.
ಡಾಕ್ಟರ್ ಲಕ್ಷ್ಮೇಗೌಡರು ಪ್ರಾರಂಭ ಮಾಡಿದ್ದಾರೆ.
ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಬಹಳಷ್ಟು ಕಾರ್ಯಕ್ರಮಗಳು, ಲಕ್ಷ್ಮೇಗೌಡರ ಆಸೆ 30ನೇ ತಾರೀಕೆ ಮಾಡಬೇಕು ಅಂತೇಳಿ, ಗುರುಗಳು ನಾನು ಇನ್ನೊಂದು ಡೇಟ್ ಕೊಡ್ತೀನಿ ಅಂತೇಳಿ ಮತ್ತೆ ಪಾಪ ಅವ್ರು ಕೇಳಿದ ಡೇಟ್ಗೆ ಇವತ್ತೇ ಬರ್ತೇನೆ, ಬಂದು ಬೇಗ ಹೋಗ್ತೇನೆ, ಬಹಳಷ್ಟು ಕಾರ್ಯಕ್ರಮ ಇದ್ದಾವೆ, ಆದ್ರೂ ಬಂದು ಹೋಗ್ತೀನಿ ಅಂತೇಳಿ ಅವ್ರ ಮೇಲೆ ಬಂದು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿರ್ತಕ್ಕಂಥ ನಿರ್ಮಲಾನಂದ ಮಹಾಸ್ವಾಮಿಗಳವರ ಪಾದಾರ ವಿಧಗಳಲ್ಲಿ ನಮಸ್ಕರಿಸಿ, ಸೋಮಶೇಖರನಾಥ್ ಸ್ವಾಮೀಜಿಯವ್ರಿಗೂ ನಾನು ಪಾದಾರವಿಂದ ನಮಸ್ಕರಿಸ್ತಾ, ಶಿವಣ್ಣವರಿದ್ದಾರೆ ಮಾಜಿ ಮಂತ್ರಿಗಳು, ಪುಟ್ಟರಾಜ್ ಅವರು, ಮಹಾದೇವ ತಾತ, ಆಮೇಲೆ ಸಹಾಯ ಮಾಡಿದವರನ್ನು ಕೂಡ ಕೃತಜ್ಞತೆಯಿಂದ ಸ್ಮರಿಸಿದ್ದಾರೆ. ಆ ಲಕ್ಷ್ಮೇಗೌಡರು ಯಾಕೆ ಇಷ್ಟೊಂದು, ಯಾರು ನಾನೇ ಮಾಡಲಿ, ಪುಟ್ಟರಾಜನೇ ಮಾಡಲಿ, ಯಾರೇ ಮಾಡಿರಲಿ, ಆ ವ್ಯಕ್ತಿಯಲ್ಲಿ ಆ ಸಂಸ್ಕಾರ ಕುಟುಂಬದಿಂದ ಬಂದು, ಅಂತ ಕುಟುಂಬದಿಂದ ಬಂದು ಈ ಸೇವೆಯನ್ನು ಸಲ್ಲಿಸಿರೋದ್ರಿಂದ ಇಷ್ಟು ಎತ್ತರಕ್ಕೆ ಬೆಳಲಿಕ್ಕೆ ಸಾಧ್ಯ ಆಗಿದೆ. ಅವ್ರ ಕುಟುಂಬದವರೆಲ್ಲರೂ ಕೂಡ ಮಕ್ಕಳು ಅವರೆಲ್ಲರೂ ಕೂಡ ವೈದ್ಯರೇ ಆಗಿದ್ದಾರೆ. ಇವರಿಗಿಂತ ತಂದೆಗಿಂತ ಹೆಚ್ಚು ಎತ್ತರಕ್ಕೆ ಏರ್ತಾ ಇದ್ದಾರೆ. ಅವ್ರಿಗೂ ಅದೇ ಭಾವನೆ ಬಂದಿದೆ, ಬಡವರಿಗೆ ನಾವು ಇಲ್ಲೇ ಸೇವೆ ಮಾಡಬೇಕು ಹುಟ್ಟದೂರಲ್ಲೇ ಅಂತಕ್ಕಂಥ ಮನಸ್ಥಿತಿ ಬಂದಿದೆ. ಅಂದ್ರೆ ಆ ಲಕ್ಷ್ಮೇಗೌಡರಲ್ಲಿ ಇರ್ತಕ್ಕಂಥ ತ್ಯಾಗಕ್ಕೆ ದೇವರು ಕೊಟ್ಟಿರ್ತಕ್ಕಂಥ ಒಂದು ಪ್ರತಿಫಲ ಅಂತೇಳಿ ನಾನಂತೂ ಕೂಡ ಮಕ್ಕಳು ಕುಟುಂಬ ವರ್ಗದವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ, ಇಷ್ಟೆಲ್ಲ ಅಭಿಮಾನಿಗಳು ನಮ್ಮ ಸಮೇತವಾಗಿ ಅವರ ಸರಳತೆ, ಅವರ ನಡವಳಿಕೆ, ಅವರ ಸೇವೆ, ಇದ್ರ ಮೇಲೆ ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ಉಳಿಸ್ಕೊಂಡು ಬೆಳೆದಿದ್ದಾರೆ. ವಿಜಯನಗರದ 3ನೇ ಹಂತದಲ್ಲಿ ಈ ಒಂದು ಸುಂದರವಾದಂಥ ಜನರಿಗೆ ಆರೋಗ್ಯ ಕೊಡ್ತಕ್ಕಂಥ ಆಸ್ಪತ್ರೆ ಬಂದಿರತಕ್ಕಂಥದ್ದು, ಎಲ್ಲ ಜನರಿಗೂ ಕೂಡ ಆರೋಗ್ಯ ಸಿಗುತ್ತೆ ಅಂತಕ್ಕಂಥ ನಂಬಿಕೆ ವಿಶ್ವಾಸವನ್ನು ಇಟ್ಕೊಂಡು ಬಂದಿದ್ದಾರೆ. ಡಾಕ್ಟರ್ ಬಾಲಕೃಷ್ಣೇಗೌಡರು ಕೂಡ ಸ್ವಲ್ಪ ದಿವಸದ ಹಾಸ್ಪಿಟಲ್ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ವಿಶೇಷವಾಗಿ ನಿಮ್ಮೆಲ್ಲರ ಪ್ರಾರ್ಥನೆ ಹೆಚ್ಚಿನ ಜನಕ್ಕೆ ಎಲ್ಲರಿಗೂ ಕೂಡ ಸರ್ವರಿಗೂ ಆರೋಗ್ಯ ಸಿಗುವಂತಾಗಲಿ ಅಂತ ಶಕ್ತಿಯನ್ನ ಆ ಗುರುಗಳ ಆಶೀರ್ವಾದ ಚಾಮುಂಡೇಶ್ವರಿ ಕೊಡ್ಲಿ ಅಂತೇಳಿ.
ವಿಶೇಷವಾಗಿ ನಮ್ಮ ಮೈಸೂರಿನ ವಿಜಯನಗರ ಪ್ರಾಂತ್ಯದಲ್ಲಿ ಸುಲಕ್ಷಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಜನಸೇವೆಗೋಸ್ಕರ ಲೋಕಾರ್ಪಣೆ ಆಗ್ತಾ ಇರ್ತಕ್ಕಂಥ ಈ ಪವಿತ್ರ ಗಳಿಗೆಯಲ್ಲಿ ನಮ್ಮೆಲ್ಲರ ಆರಾಧ್ಯ ದೈವ ಯುಗಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸಾನಮಿಸಿ ವೇದಿಕೆಯಲ್ಲಿ ಉಪಸ್ಥಿತ ಆದಿಚುಂಚನಗಿರಿ ಮೈಸೂರು ಮಹಾಸಂಸ್ಥಾನ ಶಾಖೆಯ ಕಾರ್ಯದರ್ಶಿಗಳಾದ ಶ್ರೀ ಸೋಮನಾಥ ಸ್ವಾಮಿಗಳ ಉಪಸ್ಥಿತಿ ಇದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥವರು ಮತ್ತು ಇವತ್ತಿನ ನನ್ನ ಇಲ್ಲಿಯ ಈ ಉಪಸ್ಥಿತಿಗೆ ಮೂಲ ಕಾರಣೀಕರ್ತರಾದವರು ನಮ್ಮ ಜಿ.ಟಿ. ದೇವೇಗೌಡರು. ಪುಟ್ಟರಾಜ್ ಅವರಿಗೂ ಪರವಾಗಿಲ್ಲ ಅಂತ he was bit flexible. ಆದರೆ ಜಿ.ಟಿ. ದೇವೇಗೌಡರು ವಾಸ್ ವೆರಿ ಮಚ್ ಪರ್ಟಿಕ್ಯುಲರ್, ಇವತ್ತೇ ಆಗಬೇಕು ಅಂತ ಡಾಕ್ಟ್ರೇ ಹೇಳ್ಕೊಟ್ಟಿದ್ರು ಅಥವಾ ಅವರಿಗೆ ಅನಿಸುತ್ತೋ ಗೊತ್ತಿಲ್ಲ. ಶ್ರೀಮಠದ ಸದ್ಭಕ್ತರು, ಹಿರಿಯ ಸಚಿವರಾಗಿ ಎಜುಕೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಒಳ್ಳೆಯ ಸುಧಾರಣೆಗಳನ್ನ, ಅದರಲ್ಲೂ ಹೈಯರ್ ಎಜುಕೇಷನ್ ಡಿಪಾರ್ಟ್ಮೆಂಟಿಗೆ ಒಳ್ಳೆಯ ಸೇವೆಯನ್ನು ಮಾಡಿದಂತಹವರು, ಪ್ರಸ್ತುತ ಶಾಸಕರಾಗಿ ಒಳ್ಳೆಯ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಜಿ.ಟಿ. ದೇವೇಗೌಡರೇ. ಇನ್ನು CSP ಅವರು ನಿಮಗೆ ಗೊತ್ತೇ ಇದೆ, ಪುಟ್ಟರಾಜ್ ಅವರು. ಅವರು ಮನೆಯ ಸುತ್ತು ಭಾನುವಾರ ಬೇರೆ ನಿಮಗೆ ಗೊತ್ತಿದೆ, ಭಾನುವಾರ ಮುಗಿಸಿ 12 ಕಾರ್ಯಕ್ರಮಗಳು, ಬೇಡ ಅಂದರೆ ಕೇಳೋದಿಲ್ಲ. ಆ ಎಲ್ಲ ಕಾರ್ಯಕ್ರಮ ಅಟೆಂಡ್ ಮಾಡಬೇಕಾಗಿರೋದ್ರಿಂದ ಹೊರಡಬೇಕಾಗಿದೆ, ಅನ್ಯತಾ ಭಾವಿಸ್ಬೇಡಿ. ನಮ್ಮ ಮೈಸೂರಿನ ಈ ಮಧ್ಯಭಾಗಕ್ಕೆ ಮತ್ತೊಂದು ಹೊಸ ಗರಿ ಆಸ್ಪತ್ರೆ ಬಂದಿರತಕ್ಕಂಥದ್ದು ಸಂತೋಷ ಅಲ್ವಾ? ತುಂಬ ಸಂತೋಷ. ಆದರೆ ಆಸ್ಪತ್ರೆಗೆ ಬಾರದ ರೀತಿಯಲ್ಲಿ ಆರೋಗ್ಯಗಳನ್ನು ಎಲ್ಲರೂ ಕೂಡ ಕಾಪಾಡ್ಕೊಳ್ತಕ್ಕಂಥದ್ದು ಸಾಧ್ಯ ಆಗೋದೇ ಆದರೆ ಡಾಕ್ಟರ್ ಬೇಕಾದ್ರೆ ಇದನ್ನು ಬೇರೆ ಯಾರನ್ನ ಹಾಕಿ ಬೇಕಾದ್ರೆ ಕನ್ವರ್ಟ್ ಮಾಡ್ತಾರೆ. ಅವರ ಉದ್ದೇಶ ಹೆಚ್ಚು ಹೆಚ್ಚು ರೋಗಿಗಳು ಸೃಷ್ಟಿಯಾಗಲಿ ಅಂತಲ್ಲ, ಅನಿವಾರ್ಯ ಕಾರಣದಿಂದ ವಿಧಿ ಇಲ್ಲದೇ ಇನ್ನು ಮೇಲೆ ಹೆಚ್ಚು ಹೆಚ್ಚು ರೋಗಿಗಳು ಸ್ಟಾರ್ಟ್ ಆಗ್ತಾ ಹೋಗ್ತಾರೆ. ಇನ್ನು ಸೈಕ್ಯಾಟ್ರಿ ಡಿಪಾರ್ಟ್ಮೆಂಟು ನೀವು ಸಜ್ಜಾಗಿ ಇಟ್ಕೊಂಡಿರ್ಬೇಕು ಡಾಕ್ಟ್ರೆ. ಸೈಕ್ಯಾಟ್ರಿ ಡಿಪಾರ್ಟ್ಮೆಂಟು ಇನ್ನು ಮುಂದಿನ ವರ್ಷಗಳಲ್ಲಿ ನ್ಯೂರಾಲಜಿಕಲ್ ಇಶ್ಯೂಸ್ ಜಾಸ್ತಿ ಆಗೋದ್ರಿಂದ see to that that should be there in place. ಇವತ್ತು ಆಸ್ಪತ್ರೆ ಎಲ್ಲ ಸೌಲಭ್ಯಗಳನ್ನ ನಾವು ನೋಡಲಿಕ್ಕೆ ಆಗಿಲ್ಲ. ಇನ್ನೊಂದು ಸಲ ಬಂದು ಎಲ್ಲ ಸೌಲಭ್ಯಗಳನ್ನ ನೋಡ್ತಕ್ಕಂಥ ಅವಕಾಶವನ್ನು ಪಡ್ಕೊಳ್ತೇವೆ. ನೋಡಿ, ಇದೊಂದು ಪ್ರೈವೇಟ್ ಹಾಸ್ಪಿಟಲ್. ಎಲ್ಲರೂ ಕೂಡ ಎಷ್ಟು ತುಂಬ ಪ್ರೀತಿಯಿಂದ ಅಭಿಮಾನದಿಂದ ಮಾತನಾಡ್ತಾ ಇದ್ದೀರಿ ಅಂತಂದ್ರೆ, ಮುಂದೆ ಈ ಆಸ್ಪತ್ರೆ ಯಾವ ದಿಕ್ಕಿನಲ್ಲಿ ಕೆಲಸ ಮಾಡ್ಬೋದು ಅನ್ನೋದಕ್ಕೆ ಈ ಹಿಂದೆ ಅವ್ರು ಮಾಡಿರ್ತಕ್ಕಂಥ ಸೇವೆಯ ಬದುಕಿನೇ ಕಾರಣ ಆಗಿದೆ. ಅದಕ್ಕಾಗಿ ನೀವೆಲ್ಲರೂ ಕೂಡ ಬಂದಿದ್ದೀರಿ. Connecting the dots will decide the future, ಹೌದಲ್ಲ? ಹಿಂದಿನ ಡಾಟ್ಸ್ಗಳನ್ನ ಕನೆಕ್ಟ್ ಮಾಡಿದರೆ ಮುಂದೆ ಏನು ಅಂತ ನಮಗೆ ಗೊತ್ತಾಗೋಗುತ್ತೆ. ಅದೇ ರೀತಿ ಡಾಕ್ಟರ್ ಲಕ್ಷ್ಮೇಗೌಡರ ಕುಟುಂಬದ ಹಿಂದಿನ ಸೇವೆಯನ್ನು ನಾವು ಕಂಡುಕೊಂಡ್ರೆ ಮುಂದೆ ಏನು ಅಂತ ಗೊತ್ತಾಗುತ್ತೆ. ನಮ್ಮ ದೊಡ್ಡ ಗುರುಗಳು ಒಂದು ಕತೆ ಹೇಳ್ತಿದ್ರು, ನಿಮಗೆ ಗೊತ್ತಿದೆ. ಅದಕ್ಕೆ ಅಪವಾದವಾಗಿ ಆಸ್ಪತ್ರೆ ಇದೆ ಅನ್ನೋದಕ್ಕೋಸ್ಕರ ನಾನು ಹೇಳ್ತೇನೆ. ಒಬ್ಬ ಡಾಕ್ಟರ್ ಇದ್ದ, ವಯಸ್ಸಾಯಿತು. ಈಗ ಯಾವ ರೀತಿ ಮಕ್ಕಳಿಗೆ ಅವರು ಜವಾಬ್ದಾರಿ ಕೊಡ್ಲಿಕ್ಕೆ ಅವರು ಸಜ್ಜಾಗಿದ್ದಾರೋ, ಮಕ್ಕಳಿಗೆ ಜವಾಬ್ದಾರಿ ಕೊಟ್ಟು ಅಪ್ಪ ಕಾಶಿಗೆ ಹೋಗಿ ಬಂದ್ರಂತೆ, ವಾರಣಾಸಿಗೆ ಹೋಗ್ಬಿಟ್ಟು ಬಂದರು. ವಾರಣಾಸಿಗೆ ಹೋಗಿ ಬರೋ ಅಷ್ಟರೊಳಗಡೆ ಮಗ ಮತ್ತು ಸೊಸೆ ಇಬ್ರು ಮಗಳಲ್ಲ, ಮಗ ಮತ್ತು ಸೊಸೆ ಇಬ್ರು ಜವಾಬ್ದಾರಿ ತಗೊಂಡಿದ್ರಲ್ಲ, ಅಪ್ಪ ಬರೋದ್ರೊಳಗಡೆ ಸ್ವೀಟ್ ರೆಡಿ ಮಾಡ್ಕೊಂಡು ಕಾಯ್ತಾ ಇದ್ರಂತೆ. ಅಪ್ಪ ಕೇಳಿದ, ಯಾಕೋ ಸ್ವೀಟ್ ರೆಡಿ ಮಾಡ್ಕೊಂಡಿದ್ಯಾ ಅಂತ. ಪಪ್ಪ, do you know, ಕಳೆದ 15-20 ವರ್ಷದಿಂದ ಒಂದು ಪೇಷಂಟ್ನ ನೀನು ಟ್ರೀಟ್ ಮಾಡ್ಲಿಕ್ಕೆ ಆಗಿರ್ಲಿವಲ್ಲ, within 2 days I have cured entire thing ಅಂತ ಹೇಳಿದಂತೆ. ಅಪ್ಪ ಬಾಯಿ ಬಡ್ಕೊಂಡಂತೆ, ಅಲ್ವೋ ಆ ಒಬ್ಬ ಪೇಷಂಟು ನಿನ್ನ ಅಕ್ಕನ್ನ ನಿನ್ನ ಎಜುಕೇಷನ್ನ ಎಲ್ಲ ಮಾಡಿತ್ತು, ನೀನು ಹಾಳು ಮಾಡಿಬಿಟ್ಟಿಯಲ್ಲೋ ಅಂತ. ಓಕೆ, ಸೂಕ್ಷ್ಮವಾಗಿ ಹೇಳಿದೆ. ಆ ರೀತಿಯ ಡಾಕ್ಟರ್ ನಮ್ಮ ಲಕ್ಷ್ಮೇಗೌಡರು ಮತ್ತು ಅವರ ವ್ಯವಸ್ಥೆ ಅಲ್ಲ. ಬಂದ ತಕ್ಷಣ ಇನ್ನೊಂದು ಸಲ ಬರಬಾರ್ದಪ್ಪ, ಅಷ್ಟರ ಮಟ್ಟಕ್ಕೆ ಗುಣಪಡಿಸ್ಕೊಂಡು ಹೋಗುವಂತಹ ಒಂದು ವ್ಯವಸ್ಥೆ. ನಮ್ಮ ದೊಡ್ಡ ಗುರುಗಳು ಇನ್ನೊಂದು ಘಟನೆ ಹೇಳೋರು. ನಿಜವಾಗಿ ಕೂಡ ನಮ್ಮ ಆರೋಗ್ಯವನ್ನ ಟ್ರೀಟ್ ಮಾಡ್ತಕ್ಕಂಥದ್ದು, ಗುಣಪಡಿಸ್ತಕ್ಕಂಥದ್ದು ಯಾವುದು? ಹೀಗೆ ಲಕ್ಷ್ಮಣ್ ಗೌಡ್ರಂತ ಒಬ್ಬ ಶ್ರೇಷ್ಠ ಡಾಕ್ಟ್ರು ಒಂದಿನ ಬಿಡು ಮಾಡ್ಕೊಂಡು ಹೆಂಡತಿಯನ್ನ ಕರ್ಕೊಂಡು ಫಿಲಮ್ ನೋಡಕ್ ಹೋಗಿದ್ರಂತೆ, ಸಿನಿಮಾ ನೋಡಕ್ ಹೋಗಿದ್ರು. ನಮ್ಮ ದೊಡ್ಡ ಗುರುಗಳ ಕತೆ ಇದು. ಓಕೆ, ಸಿನಿಮಾ ನೋಡಕ್ ಹೋದಾಗ ಹಿಂದಿನ ಸೀಟ್ನಲ್ಲಿ ಸ್ವಲ್ಪ 1 ಅವರ್ ಆದ್ಮೇಲೆ ಯಾರೋ ಡಾಕ್ಟ್ರೇ ಡಾಕ್ಟ್ರೇ ಅಂತ ಬೆನ್ ತಟ್ತಿದ್ರಂತೆ. ಯಾರು ಅಂತ ತಿರುಗಿ ನೋಡಿದ್ರೆ ಏನಪ್ಪಾ ಅಂತ ಕೇಳಿದಂತೆ. ಡಾಕ್ಟ್ರೇ, I am your patient ಅಂತ. ಏನಾಯ್ತು? ನಂಗೆ ತುಂಬಾ ಹೆಡೇಕ್ ಬಂದ್ಬಿಟ್ಟಿದೆ, ಏನಾದ್ರು ಮಾತ್ರೆ ಕೊಡಿ ಡಾಕ್ಟ್ರೇ ಅಂತ. ಪಾಪ ಡಾಕ್ಟ್ರಿಗೆ ಮಾತ್ರೆ ಎಲ್ಲಿ ತಾನೇ ಕೊಡ್ಲಿಕ್ಕಾಗುತ್ತೆ. ಅದಕ್ಕೆ ಏನ್ ಮಾಡ್ತು, ತಗೊಳಪ್ಪ ಅಂತ ಹೇಳಿ ಒಂದು ಮಾತ್ರೆನ ಕೊಟ್ಟು ಇದನ್ನು ಚೀಪ್ ತೆಗೆದು ನುಂಗಕ್ಕೆ ಹೋಗ್ಬೇಡ ಅಂತ ಹೇಳಿ ಫಿಲಮ್ ಮುಗೀತು. ಫಿಲಮ್ ಅಲ್ಲ, ಫಿಲಮ್ ಮುಗೀತು. ಎದ್ದು ಬರ್ಬೇಕಾದ್ರೆ ಡಾಕ್ಟ್ರ ನಾನು ಚೀಪಿದ್ದೇನೆ, ಉಳ್ದದ್ದು ಏನ್ ಮಾಡ್ಲಿ ಅಂತ ಅದು ವಾಪಸ್ ಕೊಡು ಅಂತ ಈಸ್ಕೊಂಡ್ರಂತೆ. ಕೊನೆಗೆ ಹೆಂಡತಿ ಕೇಳಿದಂತೆ, ಅಲ್ರಿ ನಿಮ್ಗೆ ಶರ್ಟ್ ಕೊಟ್ಟವಳು ನಾನು, ಆ ಶರ್ಟ್ ಒಳಗಡೆ ಏನಿಲ್ಲ ಅಂತ ನನಗೆ ಗೊತ್ತಿತ್ತು, what is the tablet you have given to him ಅಂತ. ಏನಿಲ್ಲ, ಒಂದು ಬಟನ್ ಇತ್ತಲ್ಲ ಕಿತ್ಕೊಟ್ಟಿದ್ದೆ. ಈಗ ಹೇಳಿ, 99% ಆಫ್ the diseases, ಸಾಕಷ್ಟು ಜನ ಡಾಕ್ಟರ್ಸ್ ಇದ್ರಿ, ಯಾವ ಕಾರಣದಿಂದ ಬರ್ತಾ ಇದ್ದಾರೆ ಅಂದ್ರೆ ಇವತ್ತು ಮಾನಸಿಕ ರೋಗದಿಂದ ಕಾಯಿಲೆಗಳು ಬರ್ತಿದ್ದಾವೆ. ಮತ್ತೆ ಅದೇ ಮಾನಸಿಕವಾಗಿ ಬಂದಂತ ಎಲ್ಲ ಕಾಯಿಲೆಗಳಿಗೆ ಮುಕ್ತಿಯು ಕೂಡ ನಿಜವಾಗ್ಲೂ ಟ್ಯಾಬ್ಲೆಟ್ಸ್ ಇಂದನೂ ಅಲ್ಲ, ಇಂಜೆಕ್ಷನ್ ಇಂದನೂ ಅಲ್ಲ, ಮತ್ತೆ ಅದೇ ನಂಬಿಕೆ ಮತ್ತು ಭರವಸೆ ಮತ್ತು ಮನಸ್ಸಿನ ರೋಗಗಳನ್ನ ವಾಸಿ ಮಾಡೋದ್ರಿಂದ. ಹಾಗಾಗಿ ಹೆಚ್ಚು ಹೆಚ್ಚು ಡಾಕ್ಟರ್ಸ್ ಯಾರ ಹತ್ರ ಹೋಗ್ತಾರೆ ಅಂದ್ರೆ, ಯಾರು ಮಾತಿನಲ್ಲೇನೆ ಮಾನಸಿಕ ಶಕ್ತಿಯನ್ನು ತುಂಬ್ತಾರಲ್ಲ ಅಂತಹವರಿಂದ. ಅಂತಹ ಒಬ್ಬ ಶ್ರೇಷ್ಠ ಡಾಕ್ಟರ್ ನೀವು ಆಗಿದ್ರಿ ಅಂತ ಎಲ್ಲರೂ ಕೂಡ ಅಭಿಪ್ರಾಯ ಪಟ್ಟಿದ್ದಾರೆ. ನಿಮ್ಮ ಮಕ್ಕಳು ಕೂಡ ಅದೇ ವ್ಯವಸ್ಥೆಯನ್ನ ಹೇಳಿ ಕೇಳಿ ಅಲ್ಲೇ ಬೇರೆ ಓದ್ಕೊಂಡು ಬಂದಿದ್ದಾರೆ ಅಂತ ಹೇಳಿದಿರಿ. ಓಕೆ, ಹೌದಾ? ಯಾವ್ದು ಸಬ್ಜೆಕ್ಟಪ್ಪ? ಮೆಡಿಸಿನ್. ಅದೇ ಜಾಸ್ತಿ ಬೇಕಾಗಿರೋದು ಇಲ್ಲಿ. ಓಕೆ, ಇವ ಇನ್ನು ಮೇಲೆ ಇಲ್ಲಿ ಸೂಪರ್ ಸ್ಪೆಷಾಲಿಟಿ ನಾನು ಇನ್ನೂ ಗೊತ್ತಿಲ್ಲ, what all the multi speciality facilities do you have over here ಅಂತ. ನೆಕ್ಸ್ಟ್ ಟೈಮ್ ಬಂದಾಗ ನಾನು ಬಂದು ಎಲ್ಲವನ್ನು ಕೂಡ ನೋಡ್ತೇವೆ. ಯಾಕಂದ್ರೆ ನಮಗೆ ಗೊತ್ತಿದೆ, ಬೆಂಗಳೂರು ಅಂತ ದೊಡ್ಡ ನಗರಕ್ಕೆ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋದ್ರೆ ಏನ್ ಬಾಲಕೃಷ್ಣ ಗೌಡ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ. ಆದರೆ ಒನ್ ಸ್ಟಾಪ್ ಸೊಲ್ಯೂಷನ್ ಇದೆ ಅಂತ ಗೊತ್ತಾಗೋಯ್ತು ಅಂತಂದ್ರೆ, ಒನ್ ಸ್ಟಾಪ್ ಸೊಲ್ಯೂಷನ್ ಇದೆ ಅಂತ ಗೊತ್ತಾದ್ರೆ ನಿಮಗೆ ಕ್ವಾಲಿಟಿ ಫುಟ್ಫಾಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಜೊತೆಗೆ ಬೆಂಗಳೂರು ಅಥವಾ ದೊಡ್ಡ ದೊಡ್ಡ ಆಸ್ಪತ್ರೆಗಳು ಸಿಗೋದಕ್ಕಿಂತ 50% ಕಾಸ್ಟಲ್ಲಿ ಇದು ಟ್ರೀಟ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಾದ್ರೆ ಯಾವುದನ್ನ ದೊಡ್ಡ ದೊಡ್ಡ ರೋಗಗಳನ್ನ, ಆ ಕೆಲಸ ನಿಮ್ಮ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಈಗ ಆಗ್ತಾ ಇದೆ, ಹೌದಾ? Do you agree with me? One third of the ದೊಡ್ಡ ದೊಡ್ಡ ಕಾಯಿಲೆಗಳಿದಾವಲ್ಲ, ಯಾವುದು ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ನ್ಯೂರಾಲಜಿ ಪ್ರಾಬ್ಲಮ್ ಇರ್ಬೋದು, ಆಮೇಲೆ ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಬೆಂಗಳೂರಂತ ನಗರದಲ್ಲಿ ಏನಾಗುತ್ತಲ್ಲ ಅದರಲ್ಲಿ 30-35% ಇದರೊಳಗಡೆ. ಒಂದ್ಸಲ ನಮ್ಮ ಡಾಕ್ಟರ್ ಬಾಲಕೃಷ್ಣೇಗೌಡರು, because.